ಶುಭಾಶಯಗಳು. ಇಂದು ಆ, ಶ್ರೀ ಸಾಯಿ ಮಂದಿರ ಎಂಟನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಗುರುಪೂರ್ಣಿಮೆ ಪೂಜೆಯನ್ನು ಇದೆ ಪೈಪ್ ಲೈನ್ ಶ್ರೀನಗರದಲ್ಲಿ. ಇಲ್ಲಿಗೆ ಬಂದಿದ್ದೇವೆ. ಈಗ ದೇವಸ್ಥಾನದ ಒಳಗೆ ಹೋಗೋಣ, ದರ್ಶನ ಮಾಡೋಣ. ಜೈ ಶ್ರೀ ಸಾಯಿರಾಮ್. ಎದುರುಗಡೆ ಕೂಡ ಒಂದು ಟೆಂಪಲ್ ಇದೆ, ಶನಿಮಾತ್ಮನ ಸ್ವಾಮಿಯ ಟೆಂಪಲ್ ಇದೆ ಇಲ್ಲಿ ಪಕ್ಕದಲ್ಲಿ ನೋಡಿ. ಈ ಕಡೆ ಆ ಮುಂದಕ್ಕೆ ಹೋದ್ರೆ ಬಂಧುರಮ್ಮ ತಾಯಿಯ ದೇವಸ್ಥಾನ ಕೂಡ ಸಿಗುತ್ತದೆ ನಿಮಗೆ. ಬನ್ನಿ ಒಳಗೆ ಹೋಗೋಣ. ನೋಡಿ ಎಷ್ಟು ಚೆನ್ನಾಗಿ ದೇವಾಲಯದ ಒಳಗೆ ಅಲಂಕಾರ ಮಾಡಿದ್ದಾರೆ. ಸಾಯಿಬಾಬಾ ಅವರ ಹೋಮ ಕೂಡ ಮಾಡಿದ್ದಾರೆ. ದೇವಾಲಯದ ಒಳಗೆಲ್ಲ ಹೂಗಳಿಂದ ತುಂಬಾ ಸುಂದರವಾಗಿ ಅಲಂಕಾರವನ್ನು ಮಾಡಿದ್ದಾರೆ. ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಈ ದೇವಸ್ಥಾನವು ಬೆಂಗಳೂರಿನ ಪೈಪ್ಲೈನ್ ಶ್ರೀನಗರದಲ್ಲಿದೆ.
ಬನ್ನಿ, ಜನ ಇರುವಾಗಲೂ ಒಂದೇ, ಎಲ್ಲ ಟೈಮಲ್ಲೂ ಒಂದೇ. ಬನ್ನಿ.
ರಕ್ಷೆ ಐತಿ.
ಅದು ಅಲ್ಲೇ ನಿಲ್ಸು ಮೇಲೆ.
This temple is Bengaluru Pipeline Srinagar.
ಬನ್ನಿ ಬನ್ನಿ ಬನ್ನಿ. ಈ ಕಡೆ ಬನ್ನಿ, ಈ ಕಡೆ. ಏನ್ ನೋಡ್ತೀಯ ಮಗ?
ತಳ್ಳಕ್ಕಾಯ್ತದನ್ರಿ?
ಆ ಕಡೆ ಬಿಟ್ಟು ಈ ಕಡೆ ಬಿಟ್ಟಾಗ ಅವಾಗ ಇದಾಗಿದೆ. ಹೇಳಿದ್ರೆ ಅರ್ಥ ಮಾಡ್ ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ. ಅಲ್ಲಿ ಹೋಗ್ಲಿ ಬಿಡು. ಈಗ ಈಗ ಇಲ್ಲೂ ಸ್ಟಾಕು, ಅಲ್ಲೂ ಸ್ಟಾಕು. ಇದೆ ಇದೆ.
ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಕೂಡ ಮಾಡಿದ್ದಾರೆ.
ಬನ್ನಿ ಬನ್ನಿ ಬನ್ನಿ.
ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥಕ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತುತೆ.
ಅಲ್ಲಿ ಇಲ್ಲ, ಅಲ್ಲಿ ಪಾದಕ್ಕೆ ತಗೊಳತ್ತ ಲೇಟ್ ಆಗ್ತದೆ.
ನೋಡಿ, ದೇವಸ್ಥಾನ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ.
ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಹ್ಮ್
ಹೋಗಿ ಹೋಗಿ ಹೋಗೋಣ ಹೋಗೋಣ.
ಸಾಯಿಬಾಬಾ. ಕಾಣಿಸ್
ಏ ಅಲ್ಲಿ ಇವು ಬೆಟ್ಟ ಕೊಡ್ತಾವ್ ನಿಂತ್ಕೊಡು.
ಹಾ, ಹಂಗೆ ಹ್ಮ್ ನೋಡಿ, ಬಂದಿರುವ ಭಕ್ತಾದಿಗಳೆಲ್ಲರಿಗೂ ಪ್ರಸಾದ ವಿನಿಯೋಗ ಕೂಡ ನಡೀತಾ ಇದೆ. ಎಲ್ಲಾ ಕಡೆ ಕೂಡ ಪ್ರಸಾದ ಹಂಚುತ್ತಿದ್ದಾರೆ. ಹಾ ನೋಡಿ, ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದಿದ್ದಾರೆ. ಎಲ್ಲರಿಗೂ ಶ್ರೀ ಸಾಯಿಬಾಬಾ ದೇವಸ್ಥಾನದ ವತಿಯಿಂದ ಪ್ರಸಾದ ವಿನಿಯೋಗ ನಡೆಯುತ್ತಿದೆ. ಇಷ್ಟವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಜೈ ಶ್ರೀ ಸಾಯಿರಾಮ್. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಆಗೋರಿಗೆ ಶೇರ್ ಮಾಡಿ. Thank you for watching. ಆ ಸಾಯಿಬಾಬಾನ ಆಶೀರ್ವಾದ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೆ ಸದಾ ಇರಲಿ. ಜೈ ಶ್ರೀ ಸಾಯಿರಾಮ್.